ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದೃಷ್ಟಿಯ ಪ್ರೀತಿಯ ಸತ್ಯ ಬಟ ಬಯಲಾಗದ. ಹಾಗಿದ್ರೆ ನಚ್ಚುಮುಖ ಸತ್ಯ ಬಯಲಾಗ್ತದಾಗ ದತ್ತಾಬಾಯಿ ತಗೊಂಡ ನಿರ್ಧಾರ ಏನು? ನಿಜವಾಗ್ಲೂ ಈ ಒಂದು ನಿರ್ಧಾರನ ತಗೊಳ್ಳೋದಕ್ಕೆ ಇಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ಯಾರು? ನಿಜವಾಗ್ಲೂ ಶರು ಹಾಕಿದ ಪ್ಲಾನ್ ಶರುಗೆ ಉಲ್ಟಾ ಹೊಡಿತಾ ಏನಾಯಿತು, ಏನು ಕತೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ತಪ್ಪಿತಸ್ಥೆಯ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾಳೆ. ಇಲ್ಲಿ ಶರು ಬಂದದ, ಯಾಕೆ ನನ್ನ ತಮ್ಮಂಗೆ ಈ ರೀತಿ ಮೋಸ ಮಾಡ್ದ? ನಿಜವಾಗ್ಲೂ ಕೂಡ ನನ್ನ ತಮ್ಮ ಹೊರಗಡೆ ಇರೋದನ್ನ ಯಾರನ್ನೂ ಕೂಡ ನಂಬ್ತಿರ್ಲಿಲ್ಲ. ಅವನ ಅಕ್ಕ ತಂಗಿರುವ ಅಮ್ಮನ ಬಿಟ್ಟು ಬೇರೆ ಯಾರನ್ನೂ ಕೂಡ ಅಷ್ಟು ಮಟ್ಟಿಗೆ ಹಚ್ಕೊಂಡವನಲ್ಲ, ತಲೆ ಮೇಲೆ ಕೂರಿಸ್ಕೊಂಡವನಲ್ಲ. ಆದರೆ ಅವ್ನು ನಿನ್ನನ್ನು ಎಷ್ಟು ನಂಬ್ದ, ಆದರೆ ನೀನು ಅವನಿಗೆ ನಂಬಿಕೆ ದ್ರೋಹ ಮಾಡಿ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ. ಯಾಕೆ ಎಷ್ಟು ದಿನದಿಂದ ಸಂಚು ಮಾಡಿದ, ಇದಕ್ಕೆ ಯಾಕೆ ರೀತಿ ಮಾಡ್ದೆ? ನಿಜವಾಗ್ಲೂ ಕೂಡ ಇಂಪನ ಪ್ರೀತಿ ಮಾಡಿದ ಸತ್ಯ ನಿನಗೆ ಗೊತ್ತಾಗಿದ್ದಿದ್ರೆ, ನಿನಗೆ ದತ್ತನ ಹತ್ರ ಹೇಳೋಕ್ಕಾಗಿಲ್ಲ ಅಂತಿದ್ರೆ ನನ್ನ ಹತ್ರ ಹೇಳಬೇಕಿತ್ತು. ಆದರೆ ನನ್ನ ಹತ್ರ ಕೂಡ ಹೇಳ್ದೆ ಯಾಕೆ ಮುಚ್ಚಿಟ್ಟೆ? ಈ ರೀತಿ 8 ವರ್ಷಗಳ ಕಾಲ ಅಸೀಮ ಪ್ರೀತಿಯಲ್ಲಿ ನೊಂದುತ್ತ ನನ್ನ ದತ್ತ ಇವತ್ತು ಇಡೀ ಜೀವನನೇ ಕೊರಹಾಕೋ ಹಾಗೆ ಮಾಡಿಬಿಟ್ಟಿಯಲ್ಲ. ಖಂಡಿತ ನನ್ನ ತಮ್ಮ ಇದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನೊಂದಿರೋ ಮನಸ್ಸನ್ನು ಮತ್ತಷ್ಟು ನೋಯಿಸ್ತಾ ಇಲ್ಲಿ ದತ್ತನ ನಿರ್ಧಾರದ ಮೇಲೆ ನಿಜವಾಗ್ಲೂ ಕೂಡ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ. ದತ್ತಾಬಾಯಿನ ನೋಡ್ತಾ ಇದ್ರೆ ಇಷ್ಟು ಮಟ್ಟಿಗೆ ಇದಾಗ್ತಿತ್ತೋ ಇಲ್ವೋ, ಬಟ್ ಶರು ಎಂಟ್ರಿ ಕೊಟ್ಟಿದ್ದೆ ಇದನ್ನು ಬೇರೆದೇ ಲೆವೆಲ್ಗೆ ತಗೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಅಮ್ಮ ಅಬ್ಬಕ್ಕ ಮೊಮ್ಮಕ್ಕಳನ್ನ ಕರ್ಕೊಂಡು ತುಂಬ ನೋವಲ್ಲಿ ರೂಮಿಗೆ ಬರ್ತಾರೆ. ಹಿಂದೆನೇ ಇಲ್ಲಿ ಶರು ಅವ್ರ ಗಂಡ ಕೂಡ ಬರ್ತಾರೆ, ಮಕ್ಕಳನ್ನ ಆಟ ಆಡೋ ಕಳಿಸಿ. ನೋಡಿ ಅಮ್ಮ, ನಿಜವಾಗ್ಲೂ ನಿಮಗೆ ನನ್ನ ಮೇಲೆ ವಿಶ್ವಾಸ ಇದ್ದರೆ ಒಂದು ಮಾತು ಹೇಳ್ತೀನಿ, ಇವತ್ತು ಹೊರಗಡೆ ಏನಾಗ್ತಿದೆಯೋ, ದೃಷ್ಟಿ ಆಪಾದಿತ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾಳೆ. ದೃಷ್ಟಿ ಮಾಡಿದ್ದು ತಪ್ಪೇ ಇರಬಹುದು, ಆದರೆ ಅವಳು ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಆಗಬೇಕೇ ಹೊರತು ಅದಕ್ಕಿಂತ ಮೇಲ್ಪಟ್ಟಿನ ಶಿಕ್ಷೆ ಆಗಬಾರ್ದು. ನಿಜ ಹೇಳಬೇಕು ಅಂದರೆ ದತ್ತಾಬಾಯಿ ಕೋಪ ಇಂಪನ ಮತ್ತು ತಿಲಕ್ ಮೇಲೆ ಇರಬೇಕಿತ್ತು, ಆದರೆ ದತ್ತಾಬಾಯಿ ಕೋಪ ದೃಷ್ಟಿ ಮೇಲೆ ಹೋಗ್ತದೆ. ನಿಜವಾಗ್ಲೂ ಕೂಡ ಇದರಿಂದ ಎಡವಟ್ಟಾಗತ್ತೆ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ದೃಷ್ಟಿ ದೋಷಿನೇ ಆಗಿರ್ಬೋದು, ಆದರೆ ಅದಕ್ಕೆ ಮೂಲ ಕಾರಣ ಯಾರು? ನಾನು. ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ನನ್ನ ಮಗ ಹೇಗೋ ಆರಾಮಾಗಿ ಚೆನ್ನಾಗಿದ್ದ, ಖುಷಿ ಖುಷಿಯಿಂದ ಅವ್ನು ಮದುವೆ ಆಗಬೇಕು ಅಂತ ಹೇಳಿ ಇಂಪನ ಜೊತೆ ಮದುವೆ ಫಿಕ್ಸ್ ಮಾಡಿದ್ದು ನಾನು. ಈ ರೀತಿ ಆಗದೇ ಇದ್ದಿದ್ರೆ ಇವತ್ತು ನನ್ನ ಮಗ ಇಂಥ ಪರಿಸ್ಥಿತಿನ ಅನುಭವಿಸೋ ಸಂದರ್ಭನೇ ಬರ್ತಿರ್ಲಿಲ್ಲ. ಅವನು 8 ವರ್ಷಗಳ ಕಾಲ ಇದರಿಂದ ಹೊರಗೆ ಬರೋಕೆ ಇಷ್ಟು ಸಮಯ ತಗೊಂಡ, ಇವತ್ತು ಖುಷಿ ಖುಷಿಯಿಂದ ಇದ್ದ. ಆದರೆ ಅವನ ಮೇಲೆ ಇವತ್ತಾಗಿರುವ ಆಘಾತ ಖಂಡಿತವಾಗ್ಲೂ ಅವನು ಇನ್ನೆಂದೂ ಕೂಡ ಹೊರಗಡೆ ಬರ್ತಾನೆ ಅಂತಾನೆ ನನಗನ್ನಿಸ್ತಿಲ್ಲ. ಇವತ್ತು ಹೊರಗಡೆ ಏನಾಗ್ತಿದೆಯೋ ಅದಕ್ಕೆಲ್ಲ ನಾನೇ ಕಾರಣ ಅಂತ ಹೇಳ್ತಿದ್ದಾರೆ. ಆದರೂ ಅಮ್ಮ ನೀವು ಅಲ್ಲಿ ಇರಬೇಕಿತ್ತು, ಖಂಡಿತ ಇಲ್ಲ ಅಂದರೆ ಮಿತಿ ಮೀರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ ಶರು ಅವ್ರ ಗಂಡ. ನಾನಲ್ಲಿರೋಕೆ ಸಾಧ್ಯ ಇಲ್ಲ, ಅಲ್ಲಿ ಆಗ್ತಿರೋ ಒಂದೊಂದು ವಿಷಯನೂ ಕೂಡ ನನ್ನಿಂದ ಸಹಿಸ್ಕೊಳಕ್ಕಾಗ್ತಿಲ್ಲ, ಇಲ್ಲ ನನ್ನಿಂದ ಆಗೋದಿಲ್ಲ, ನನಗೆ ಸ್ವಲ್ಪ ಸಮಯ ಬೇಕಾಗಿದೆ. ನನ್ನ ಮಗನ ಬದುಕನ್ನು ನಾನೇ ಈ ರೀತಿ ಹಳ್ಳಕ್ಕೆ ಎಡಬಿಟ್ಟೆ, ನಿಜವಾಗ್ಲೂ ನನಗೆ ಪಾಪ ಪ್ರಜ್ಞೆ ಕಾಡ್ತದೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಬಟ್ ಇಲ್ಲಿ ಅವ್ರಿಗೆ ನಿಜವಾಗ್ಲೂ ಚಿಂತೆ ಆಗ್ತಿರೋದು ಇದನ್ನೆಲ್ಲ ಮಾಡಿದ್ದು ಶರು ಇದ್ರ ನಡು ಶರು ಇದರಲ್ಲಿ ಸಿಕ್ಕಿಬೀಳ್ಬೇಕಿತ್ತು. ಆದರೆ ಪಾಪ ಆ ದೃಷ್ಟಿ ಇದರ ಆಪಾದನೆನ ಹೊತ್ಕೊಂಡು ಎಲ್ಲರ ಮುಂದೆ ಕೈ ಕಟ್ಟಿ ತಲೆ ತಗ್ಗಿಸಿ ನಿಂತ್ಕೋಬೇಕಾಗಿದೆ. ಈ ಒಂದು ವಿಷಯ ಹೇಳೋಣ ಅಂತ ಅಂದ್ಕೊಂಡ್ರೆ ಅವಳು ಎಷ್ಟು ಜೀವನ ತೆಗಿತಾಳೋ ಶರು, ಮಗನ ಪ್ರಾಣನೇ ಬಿಟ್ಟವಳಲ್ಲ ಅಂತೇಳಿ ಅಂಥದ್ರಲ್ಲಿ ಎಷ್ಟು ಜೀವ ತೆಗೆದ್ರೂ ಕೂಡ ಅಚ್ಚರಿ ಇಲ್ಲ ಅಂತ ಅಂದ್ಕೊಂಡೆ ತುಂಬ ಬೇಜಾರು ಮಾಡಿಕೊಂಡೆ ಮಂಟಪದ ಹತ್ರ ಬರ್ತಾರೆ. ತದನಂತರ ಈ ಕಡೆ ಹೇಳು ದೃಷ್ಟಿ, ಯಾಕೆ ರೀತಿ ಮಾಡಿದೆ, ಯಾಕೆ ನನ್ನ ತಮ್ಮಂಗೆ ಮೋಸ ಮಾಡಿದೆ, ನನ್ನ ತಮ್ಮನ ಜೀವನದಲ್ಲಿ ಬಂದಿದ್ದೆ ನೀನು ಅವನಿಗೆ ದ್ರೋಹ ಮಾಡಿ ಮೋಸ ಮಾಡಬೇಕು ಅಂತಾನ ಯಾವ ಇಂಟೆನ್ಷನ್ ಇಟ್ಕೊಂಡು ಅವನ ಬದುಕಿಗೆ ಬಂದೆ ಅಂತ ಹೇಳಿ ಶರು ಕೇಳ್ತಿದ್ದಾರೆ. ಈ ಕಡೆ ದತ್ತಾಬಾಯಿ ಕೂಡ ಹೇಳು ದೃಷ್ಟಿ, ಯಾಕೆ ರೀತಿ ಮಾಡ್ದೆ, ನಿಜವಾಗ್ಲೂ ನಿನಗೆ ನನಗೆ ಮೋಸ ಮಾಡಬೇಕು, ದ್ರೋಹ ಮಾಡಬೇಕು ಅನ್ನೋ ಉದ್ದೇಶ ಆಯ್ತಾ, ಅದೇ ಉದ್ದೇಶದಿಂದ ಬಂದು ಈ ರೀತಿ ಮೋಸ ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಇಲ್ಲ ಸಾವುಕಾರಿ, ನಿಜವಾಗ್ಲೂ ಕೂಡ ನನಗೆ ಅಂಥ ದೃಷ್ಟಿ ಉದ್ದೇಶ ಇರಲಿಲ್ಲ ಅಂತ ಹೇಳಿದಾಗ ಮತ್ತಿನ್ ಯಾಕೆ ರೀತಿ ಮಾಡಿದೆ ಅಂತ ಹೇಳ್ತಿದ್ರೆ ಎಲ್ಲಿ ಹೇಳ್ತಾಳೆ, ಮಾಡೋದೆಲ್ಲ ಮಾಡಿದಾಳಲ್ಲ, ಆ ಇಂಪನ ವಿಷಯದಲ್ಲಿ ಒಳ್ಳೆಯವಳಾಗಿದ್ದಾಳೆ, ಇದಕ್ಕೆಲ್ಲ ಕಾರಣ ಏನು ಹೇಳು ಅಂತಾನೆ ಶರು ಕೂಡ ಕೇಳ್ತಿದ್ರೆ ಈ ಕಡೆ ಬಜರಂಗಿ ನೋಡು ದೃಷ್ಟಿ, ನೀನೇನು ಮಾಡಿದ್ಯೋ ಅದು ತಪ್ಪೇ ಇರಬಹುದು, ಆದರೆ ನನ್ನ ಮನಸ್ಸು ಯಾಕೋ ಹೇಳ್ತದೆ ನೀನು ಯಾವುದೇ ಕಾರಣಕ್ಕೂ ಕೂಡ ಕೆಟ್ಟ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿಲ್ಲ ಅಂತ, ದಯವಿಟ್ಟು ಸತ್ಯ ಏನು ಅನ್ನೋದನ್ನು ಒಪ್ಕೊ ಅಂತ ಹೇಳ್ತಿದ್ರೆ ಇದು ಎಲ್ಲಾನು ನೋಡ್ತಿರ್ತಕ್ಕಂಥ ಸಾಕ್ಷಿಯಾಗಿರ್ತಕ್ಕಂಥ ಚೆನ್ನಮ್ಮಂಗೆ ತನ್ನ ಮಗಳ ಮೇಲೆ ಇಷ್ಟೆಲ್ಲ ಆಪಾದನೆ ಮಾಡ್ತಿರುವುದನ್ನು ಸಹಿಸ್ಕೊಳ್ಳೋಕೆ ಆಗೋದೇ ಇಲ್ಲ. ಫೈನಲಿ ಅವರು ಸಿಡಿದೇಳ್ತಾರೆ, ದಯವಿಟ್ಟು ಸಾವುಕಾರ ಈ ರೀತಿ ನನ್ನ ಮಗಳನ್ನ ತಪ್ಪಿತಸ್ಥೆ ಸ್ಥಾನದಲ್ಲಿ ನಿಂತು ಆಳ್ಗೊಂದು ಕಲ್ಲು ಅಂತ ಹೇಳಿ ಹೊಡೆಯೋಕೆ ಬರಬೇಡಿ, ನನ್ನ ಮಗಳು ತುಂಬಾ ಒಳ್ಳೆಯವಳು, ನನ್ನ ಮಗಳು ಎಂದೂ ಕೂಡ ಕನಸಲ್ಲೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋವಳಲ್ಲ ಅವಳು, ತಾನು ಆರಾಧಿಸ್ತಿರೋ ಪ್ರೀತಿಸ್ತಿರೋ ಸಾಹುಕಾರಿಗೆ ಯಾರಾದರೂ ಇಂಥ ಕೆಲಸ ಮಾಡ್ತಾರಾ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗತ್ತೆ. ಯಾಕಂದರೆ ಈ ಕಡೆ ದೃಷ್ಟಿಯ ಪ್ರೀತಿಯ ಸತ್ಯವನ್ನು ಅಮ್ಮನೇ ಬಾಯ್ ಬಿಡ್ತಾರೆ. ಏನು ಹೇಳ್ತಿದ್ರ ನೀವು ಚೆನ್ನಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಮೌನವನ್ನು ವಹಿಸಬೇಕಾಗಿದೆ ಚೆನ್ನಮ್ಮ. ಹೇಳಿ ಚೆನ್ನಮ್ಮ, ಏನು ಹೇಳ್ತಿದ್ರ ನೀವು, ಇವತ್ತು ಎಲ್ಲ ಸತ್ಯನೂ ಕೂಡ ಹೊರಗಡೆ ಬರಲೇಬೇಕು ಅಂತ ದತ್ತಾಬಾಯಿ ಹೇಳಿದಾಗ ಹೌದು ಸಾವುಕಾರ, ನನ್ನ ಮಗಳು ನಿಮ್ಮನ್ನು ಪ್ರೀತಿ ಮಾಡ್ತಾಯಿದ್ಲು, ಆದರೆ ನಮ್ಮನ್ನು ನಿಜವಾಗ್ಲೂ ಕೂಡ ಇಷ್ಟು ಆಶ್ರಯ ಕೊಟ್ಟಿರೋರನ್ನ ಆ ರೀತಿ ಪ್ರೀತಿಸೋದು ತಪ್ಪು ಅಂದಾಗ ಅವಳು ನಿಮ್ಮನ್ನು ಆರಾಧಿಸೋಕೆ ಶುರು ಮಾಡಿದ್ಲು. ಅವಳ ಪ್ರೀತಿ ಎಂದೂ ಕೂಡ ನಿಮಗೆ ಕೆಡಕನ್ನು ಬಯಸದಿರೋ ರೀತಿ ನೋಡ್ಕೋತೀನಿ ಅಂತ ನನ್ನ ಮಗಳು ಮಾತು ಕೊಟ್ಟಿದ್ದಾಳೆ ಅಂದಮೇಲೆ ಅವಳು ಎಂದೂ ಕೂಡ ನಿಮಗೆ ಕೆಡಕನ್ನು ಬಯಸೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ದತ್ತಾಬಾಯಿ ದೃಷ್ಟಿ ಹತ್ರ ನಿಜ ಹೇಳಿ ದೃಷ್ಟಿ, ನೀನು ನನ್ನನ್ನು ಪ್ರೀತಿಸಿದ್ದು ನಿಜಾನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಖಂಡಿತ ಈಗ ಎಲ್ಲ ಕೂಡ ನಂಗೆ ಅರ್ಥ ಆಗ್ತದೆ ಈ ದೃಷ್ಟಿ ಯಾಕೆ ರೀತಿ ಮಾಡಿದ್ಲು ಅಂತ. ಆ ಕಡೆ ದೃಷ್ಟಿ ಕೂಡ ಹೌದು ಸಾವುಕಾರ, ಅದು ಆ ರೀತಿ ಅಲ್ಲ ಈ ರೀತಿ ಅಲ್ಲ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾರೆ. ನೀನೇನು ಮಾತಾಡಬೇಕಾಗಿಲ್ಲ ದೃಷ್ಟಿ, ಇವಾಗ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗ್ತದೆ. ಹೋ, ಇಂಪನ ಪ್ರೀತಿ ಗೊತ್ತಾಗ್ತದಾಗೆ ನಿನಗೆ ಒಳ್ಳೇದೇ ಆಯ್ತಲ್ವ, ಅದೇ ಕಾರಣಕ್ಕೆ ನನ್ನ ತಮ್ಮನ ಹತ್ರ ಹೋಗಿ ಅವನ್ನ ಮದುವೆಗೆ ಒಪ್ಪಿಸ್ದೆ. ತದನಂತರ ಇಂಪನಾಗೆ ಹೇಳ್ಕೊಟ್ಟು ಅವನ್ನ ಪ್ರೀತಿ ಬಲಿಯಲ್ಲಿ ಬೀಳೋ ಹಾಗೆ ಮಾಡ್ದೆ. ನೀನು ಬೇಕು ಅಂದಿದ್ರೆ ಅಲ್ಲೇ ಇಂಪನ ಓಡೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೋದಿತ್ತು, ಆದರೆ ಇಲ್ಲಿ ತನಕ ಕರ್ಕೊಂಡು ಬಂದು ಇಡೀ ಬಳ್ಳಾರಿಲಿ ಅವ್ನ ಮರ್ಯಾದೆಗೆ ಹೋಗಬೇಕು ಅಂತ ಬಯಸ್ದೆ ಅಲ್ವಾ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು. ಯಾಕಂದರೆ ನೋಡು, ಇಂಪನ ಏನಾದರೂ ಹೊಟ್ಟೋದ್ರೆ ನೀನು ಅದೇ ನೋವೊಂದು ದುಃಖದಲ್ಲಿ ಬೀಳ್ತೀಯ. ನೀನು ಮೊದಲೇ ಅವಳಿಗೆ ಗೊತ್ತಿತ್ತು ಬಿಳಿ ಹುಡುಗಿರ್ ಕಂಡ್ರೆ ಆಗೋದಿಲ್ಲ, ಇವಳ ರೂಪ ನೋಡಿದ್ರೆ ಹೀಗಿದೆ, ನಿನ್ನ ಸಾಂತ್ವನ ಮಾಡಿ ನಿನಗೆ ಹತ್ರ ಆಗ್ಬೋದು, ನಿನ್ನನ್ನು ಓಲೈಸ್ಬೋದು, ಆ ಮುಖಾಂತರ ನಿನ್ನ ಜೀವನಕ್ಕೆ ಬರ್ಬೋದು, ಮದುವೆ ಆಗ್ಬೋದು ಅಂತಾನೆ ಇಷ್ಟೆಲ್ಲ ಮಾಡಿದಾಳೆ ಇವಳು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ದತ್ತಾಬಾಯಿ ಸಿಡಿದು ಹೇಳ್ತಾರೆ, ಏನಪ್ಪ ಇದು, ನನ್ನನ್ನು ಪಡ್ಕೋಬೇಕು ಅಂತ ಈ ಮಟ್ಟಕ್ಕೆ ಇಳಿದ್ಬಿಟ್ಲ ದೃಷ್ಟಿ ಅಂತ. ಬಟ್ ದೃಷ್ಟಿಯ ಒಂದು ಪರಿಸ್ಥಿತಿ ಯಾರೊಬ್ರಿಗೂ ಕೂಡ ಅರ್ಥ ಆಗ್ತಿಲ್ಲ, ಯಾರೊಬ್ರು ಕೂಡ ದೃಷ್ಟಿಯ ಮಾತನ್ನು ಕೇಳ್ತಿಲ್ಲ. ಇದರಿಂದ ಸಿಡಿದಂತ ದತ್ತಾಬಾಯಿ ಗನ್ನನ್ನು ಇಟ್ಕೊಂಡಿದ್ದೆ, ದೃಷ್ಟಿಗೆ ನಾನು ತಾನೇ ಬೇಕು ಅಂತ ಹೇಳಿ ಮದುವೆ ಮಾಡ್ಕೊಂಡಿದ್ದೆ, ನರಕ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.